Hi friends, welcome back to my channel. So ಇವತ್ತಿನ ವಿಡಿಯೋದಲ್ಲಿ ಮಗು ಜೊತೆ ಇರುವಂತಹ ಪ್ಲಾಸೆಂಟ ತುಂಬ ಹೆಲ್ದಿಯಾಗಿದ್ರೇ ಮಗು ಆರೋಗ್ಯವಾಗಿರೋದು, ಕರೆಕ್ಟಾ? ಸೊ ಮಗು ಆರೋಗ್ಯವಾಗಿರೋದಕ್ಕೆ ಪ್ಲಾಸೆಂಟ ತುಂಬಾ ಚೆನ್ನಾಗಿ ವರ್ಕ್ ಮಾಡಬೇಕು. ಅದು ಮಗುವಿನ ಜೊತೆ ಇರುವಂಥ ಟೆಂಪರರಿ ಆರ್ಗನ್. ಸೊ ಆ ಒಂದು ಪ್ಲಾಸೆಂಟ ಆರ್ಗನ್ ಮುಖಾಂತರನೇ ಮಗುಗೆ ಆಕ್ಸಿಜನ್ ಮತ್ತು ನ್ಯೂಟ್ರಿಯೆಂಟ್ಸು, ನೀವೇನು ಊಟ ಮಾಡ್ತೀರಾ ಅದೆಲ್ಲನೂ ಮಗುನ ಬಂದು ಸೇರೋದು. ಹಾಗಾದರೆ ಆ ಪ್ಲಾಸೆಂಟನ್ನು ನಾವು ಆರೋಗ್ಯವಾಗಿ ಇಕ್ಕೋಬೇಕು ಅಂತಂದರೆ ಸೊ ಏನು ಮಾಡಬೇಕು, ಡೇ ಟು ಲೈಫಲ್ಲಿ ಏನು ಮಾಡಬೇಕು ಅನ್ನೋದನ್ನು ನೋಡೋಣ. ಯಾಕಂದರೆ 9 ತಿಂಗಳು ಮಗುವಿನ ಜೊತೆ ಇರುವಂತಹ ಆ ಒಂದು ಪ್ಲಾಸೆಂಟ ಚೆನ್ನಾಗಿ ಅದರ ಕೆಲಸ ಮಾಡಬೇಕು ಅಂತಂದರೆ ಗರ್ಭಿಣಿಯಾದ ಒಂದು ತಾಯಿ ಈ ಒಂದು ವಿಷಯವನ್ನು ಡೈಲಿ ಮಾಡುವಾಗ ಮಗುಗೆ ಸರಿಯಾದ ರೀತಿಯಲ್ಲಿ ಬ್ಲಡ್ ಸರ್ಕ್ಯುಲೇಷನ್ ಇರುತ್ತೆ, ಮತ್ತು ಆಕ್ಸಿಜನ್ ಲೆವೆಲ್ ಚೆನ್ನಾಗಿರುತ್ತೆ, ಮತ್ತು ಹೊಸ ಹೊಸ ಬ್ಲಡ್ ಸೆಲ್ಸ್ ಬಂದು ಪ್ಲಾಸೆಂಟದಲ್ಲಿ ಉತ್ಪತ್ತಿ ಆಗುತ್ತೆ. ಸೊ ಈ ಕಾರಣದಿಂದಲೇ ಡೈಲಿ ಗರ್ಭಿಣಿ ಸ್ತ್ರೀಯರು ದಿನ ಒಂದೊಂದು ಆರೆಂಜನ್ನು ತಿನ್ನಬೇಕು. ಸೊ ಆರೆಂಜಲ್ಲಿರುವಂತಹ ವಿಶೇಷವಾದಂಥ ವೈಟಮಿನ್ ಸಿ, ವೈಟಮಿನ್ಸು ಮತ್ತು ಐರನ್ ಕಂಟೆಂಟು ಇದೆಲ್ಲ ಏನು ಮಾಡುತ್ತೆ ಅಂತಂದರೆ ಪ್ಲಾಸೆಂಟದಲ್ಲಿ ಹೊಸ ಹೊಸ ಬ್ಲಡ್ ಸೆಲ್ಸನ್ನು ಉತ್ಪತ್ತಿ ಮಾಡುತ್ತೆ. ಸೊ ಆಗ ಪ್ಲಾಸೆಂಟ ತನ್ನ ಕೆಲಸವನ್ನು ಕರೆಕ್ಟಾಗಿ ಮಾಡೋದಕ್ಕೆ ಅದು ಹೆಲ್ಪ್ಫುಲ್ ಆಗಿರುತ್ತೆ. ಸೊ ಡೈಲಿ ನೀವೇನು ಮಾಡ್ತೀರಾ ಅಂತಂದರೆ ಒಂದೊಂದು ಆರೆಂಜು 3 ಮಂತಲ್ಲಿ ನಡೀತಿದೆ ಈಗ ನಾನು ತಿನ್ಬೋದಾ, 2 ಮಂತಲ್ಲಿ ನಡೀತಿದೆ ತಿನ್ಬೋದಾ ಅಂದರೆ ತಿನ್ಬೋದು, ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ. ಈಗ 3 ಮಂತ್ 4 ಮಂತ್ ನಿಮ್ಗೆ ನಡೀತಿದೆ ಅಂತಂದರೆ ಡೈಲಿ ಒಂದೊಂದು ಆರೆಂಜನ್ನು ತೊಗೊಳ್ತಾ ಬನ್ನಿ. ಸೊ ಅವಾಗ ಏನಾಗುತ್ತೆ ಅಂತಂದರೆ ನಿಮ್ಮ ಮಗುಗೆ ಒಂದು ಒಳ್ಳೆ ಬ್ಲಡ್ ಸರ್ಕ್ಯುಲೇಷನ್ಸ್, ನ್ಯೂಟ್ರಿಯೆಂಟ್ ಸಪ್ಲೈ ಇರುತ್ತೆ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅನ್ಕೋತೀನಿ. Take care.